ಮಮ್ಮಿ.
ನೋಡ್ರಿ. ಅಲ್ಲ ರೀ, ಇದು ಯಾವಾಗ ತುಂಬುತ್ರಿ ಫ್ರಿಜ್? ಆಯ್ತಾರನ?
ಆಯ್ತಾರ ದಿವಸ. ಇನ್ನೂ ಏನು ತಂದಿಲ್ಲ. ನಿನ್ನೆ ಓಪನ್ ಮಾಡಿಲ್ಲ. ಆಯ್ತಾರ ಸೋಮವಾರ ತಂತೀನಿ.
ಈಗ ಐತಲ್ರಿ, ಇದ್ರ ಮ್ಯಾಗ ಇದು ಸಿಗ್ತೈತೆ ಅಂತಲ್ಲ, ಅದು ಕವರ್.
ಹ್ಞೂ, ಮ್ಯಾಕ್ ಸಿಗುತ್ತೆ.
ಅದು ಕವರ್ ಸಿಗ್ತೈತೆ ಅಂತ್ರಿ ಫ್ರೆಂಡ್ಸ. ಅದು ಆರ್ಡ್ರ್ ಮಾಡಿ ಏನೋ ತರ್ಸ್ಬೇಕಂತ, ನಮಗೆ ಅದು ಗೊತ್ತಿಲ್ಲ ಏನಿಲ್ಲ. ನಿನ್ನೆ ಅಣ್ಣ ನಂದು ಕುದ್ದಸ್ ಅಣ್ಣ ಆರ್ಡ್ರ್ ಮಾಡಿದ್ರೆ ಬರ್ತೈತ್ರಿ ಅಕ್ಕಾರ, ತರಿಸ್ಬೇಕು ನೋಡ್ರಿ ಅಂತಂದು ಅಂತಂದ. ಈಗ ಒಂದು ಏನಾರ ಹಾಕ್ರಿ ವೇಲಾರ ಏನಾರ ಅಂತಂದ ಅಣ್ಣ. ಯಾಕಂತಂದ್ರೆ ನಾವು ಹೊಲ್ಸ್ ಕೈಲಿ ಮುಟ್ಟಿ ಬಿಡ್ತೀವಲ್ಲ ಅದಕ್ಕೆ.
ಹೊಲಸಾಗುತ್ತಂತ.
ಹಾಂ ಅಂತಂದು ಅಂದಾನ. ಸೀರೆ ಹಾಕಿ ನೋಡ್ರಿ ನಂದು, ಮತ್ತೇನೋ ತಪ್ಪು ತಿಳ್ಕೊಬೇಡ್ರಿ. ನಂದೊಂದು ಹಳೇದಂತಲ್ಲ, ಹೊಸ ಚಲೋದ ಇದು ಸೀರೆ ತೊಳೆದು ಹಾಕಿದ್ದು, ಅದನ್ನು ಸೀರೆ ಹಾಕೀನ್ರಿ.
ಏನು ಮಾಡಕತ್ತೀವ?
ಈ
ಮ್ಯಾಗಿ ಮ್ಯಾಗಿ.
ಈ ಫ್ರಿಜ್ ತರಕ ಕಾರಣ ಏನು, ನಮಗೆ ಬಂದಿರೋ ಪೇಮೆಂಟ್ ಲಕ್ಷಾಂತರ ರೂಪಾಯಿ ಪೇಮೆಂಟ್ನಿಂದ ನಾವು ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ಈಗ ಹೇಳ್ತೀವಿ. ಹಂಗೆ ಇದು ನಮ್ಗೆ ನಾವು ಎದಕ್ಕೆ ತಂದೀವಿ ಎದಕ್ಕಿಲ್ಲ ಅಂತನೂ ಹೇಳ್ತೀವಿ.
ಸರಿ ಪಿಲ್ಲೆ. ಕೊತ್ತಂಬರಿ ತಗೊಂಬರ್ಬೇಕು.
ಹಾಂ, ನನ್ನ ಮಕ್ಕಳಿಗಂತರೂ ಅಷ್ಟು ಖುಷಿಯಾಗೈತೆ ನೋಡ್ರಿ. ಯಾಕಂತಂದ್ರೆ ಈ ಕಡೆ ಯಾಕಂತಂದ್ರೆ ನನ್ನ ಜೀವಮಾನದಾಗ ನಾ ಫ್ರಿಜ್ ನೋಡಿದ್ದಿಲ್ಲ, ಒಟ್ಟ ನೋಡಿದ್ದ ಇಲ್ಲ, ನೋಡೇ ಇಲ್ಲ. ಅದು ಫ್ರಿಜ್ ಹೆಂಗಿರುತ್ತೆ ಒಳಗಂತನೂ ನೋಡಿಲ್ಲ. ಬ್ಲಾಗ್ ಯಾರು ಬ್ಲಾಗ್ ನೋಡ್ತಿದ್ ನೋಡು, ವಿಡಿಯೋ ನೋಡ್ತಿದ್ ನೋಡು, ಅವ್ರೇನಾರ ಫ್ರಿಜ್ನ ತೆಗಿಯೋದು ಮುಚ್ಚೋದು ಅದ್ರಾಗ ಏನಾರು ಇಡೋದು ಅದನ್ನ ನೋಡ್ಬೇಕಂತ ಜಾಸ್ತಿ ಇರ್ತಿತ್ತು. ಅದನ್ನ ಹೊಳ್ಳಿ ಹಿಂದಕ್ಕೆ ಓಡಿಸಿ ಓಡಿಸಿ ನೋಡ್ತಿದ್ದೆ ಆ ಥರ ವೀಡಿಯೋ ಅವ್ರು ಫ್ರಿಜ್ ಯೂಸ್ ಮಾಡಿದ್ದಿತ್ತಂದ್ರೆ. ಈಗ ನಮ್ಮ ಮನ್ಯಾಗ ನಾವೇ ಫ್ರಿಜ್ ತಂದೀವಿ, ಇದನ್ನ ಎದಕ್ಕೆ ತಂದೀವಿ ಎದಕ್ಕಿಲ್ಲ ಅಂತ ಈಗ ಹೇಳ್ತೀವಿ ರೀ. ಹೇಳೋಣ.
ಹಾಂ.
ಅಲ್ಲ ರೀ, ಫ್ರಿಜ್ ಎದಕ್ಕೆ ತಂದಿ?
ಫ್ರಿಜ್ ಮುಂದೆ ಉಪಯೋಗ ಆಗುತ್ತೆ ನೋಡಿ ಏನಾರು ಮಾಡಿದ್ರೆ.
ಕರ್ ಕರ್ ಮಾಡ್ಬಾರ್ದು ತಂಗಿ.
ನಾನು ಇದನ್ನ ಹೇಳ್ತೀನಿ ಸರಿ.
ಯಾಕಂತಂದ್ರೆ ನಿನ್ನೆದೊಂದು ಸ್ವಲ್ಪ ವೀಡಿಯೋ ಐತ್ರಿ, ಅದ್ರೊಳಗೆ ಇದನ್ನೇ ಆ್ಯಡ್ ಮಾಡಕತ್ತೀವಿ. ನಿನ್ನೆ ಹೆಂಗೆ ತೊಗೊಂಬಂದು ಯಾರು ಜೋಡಿಸಿದ್ರು ಯಾರಿಲ್ಲ ಅಂತ. ಯಾಕಂತಂದ್ರೆ ನಿನ್ನೆ ನೀರು ಬಂದ್ಬಿಟ್ಟವ, ಕೆಲಸ ನಿನ್ನೆ ಪುರ್ಸೊತ್ತಿಗಿಲ್ಲ.
ಹ್ಞೂ.
ಅದು ಏಟಾಗುತ್ತೆ ಆಟ ಹುಡುಗ ಸಾಲಿದ್ದ ಬಂತ ಅದ ವೀಡಿಯೋ ಮಾಡ್ತಿ. ಹಂಗಾಗಿ ಎಷ್ಟಾಗುತ್ತೆ ಅಷ್ಟೊಂದು 4 ನಿಮಿಷದ್ದನ್ನು ಮಾಡೈತಿ ನನ್ನ ಮಗ. ಮತ್ತು ಕ್ಯಾಪ್ಚರ್ ಮಾಡ್ಕ್ಯಾರಪ್ಪ ಅಂತ ಹೇಳಿದ್ನೆ ರೀ ನಾನು. ಮಾಡ್ಕ್ಯಂದ ಮುಂದೆ ಯೂಸ್ ಆಗುತ್ತಂತಲ್ರಿ ಫ್ರಿಜ್ ತಂದಿರೋದು. ನಮ್ಗೆ ಈಗ ಫ್ರಿಜ್ಜಿಂದ ಅಗತ್ಯ ಇತ್ತು, ಅದಕ್ಕೆ ತೊಗೊಂಬಂದ್ವಿ.
ಬರೇ ಇದು ಏನದು ಮೆಣಸಿನ್ಕಾಯಿ, ಟಮಾಟಿ ಈ ಥರ ತಂದು ಇಡಕ್ಕೆ ನಾವು ಫ್ರಿಜ್ ತರಲಿಲ್ಲ, ತಂದಿಲ್ಲ ರೀ ಅದನ್ನು. ನಾವು ಏನೋ ಒಂದು ಬಿಸ್ನೆಸ್ ಮಾಡಕತ್ತೀವಿ.
ಅದ್ರ ಸಲುವಾಗಿ ತೊಗೊಂಬಂದಿದ್ವಿ.
ಅದಕ್ಕೆ ತೊಗೊಂಬಂದೀವಿ ರೀ. ಅದು ಏನು ಬಿಸ್ನೆಸ್ ಅಂತಂದ್ರೆ ಅದು ಊಟ ಮಾಡೋದು ರೀ ಫ್ರೆಂಡ್ಸ. ಅದು ನೀವು ಕೊಟ್ಟಿರೋ ಐಡಿಯಾ ರೀ. ನೀವು ಕೊಟ್ಟಿರೋ ಐಡಿಯಾಲಿದ್ದ ನಾವೀಗ ಆ ಬಿಸ್ನೆಸ್ ಮಾಡಕತ್ತೀವಿ ರೀ. ಈಗ ಆಲ್ರೆಡಿ ರೊಟ್ಟಿದು ಮಾಡಾಕತ್ತೀನಿ ನಾನು. ಅದ್ರ ಜೋಡಿ ಇದು ಒಂದು ಇರಲಿ ಅಂತ ಮಾಡಾಕತ್ತೀವಿ. ಅದು ಏನಾರ ಸ್ವಲ್ಪ ಉಳಿದ್ರ, ಸ್ವಲ್ಪ ಸ್ವಲ್ಪ ಉಳಿದ್ರ ಮತ್ತು ಈಗ ಅದನ್ನೇನು ಕಡೆಗಿಟ್ರೆ ಎಲ್ಲ ಹುಳಿ ಬಂದು ಹೋಗುತ್ತೆ ರೀ ಅದು ಹಿಟ್ಟು.
ಕೆಟ್ಟು ಹೋಗ್ಬಿಡ್ತದೆ.
ಹಿಟ್ಟು ಕೆಟ್ಟೋಗ್ಬಿಡುತ್ತೆ ಅದು. ಅದಕ್ಕಂದೆಲ್ಲ ಇದ್ರೊಳಗೆ ಇಟ್ರೆ ಚಲೋ ಇರುತ್ತಾ ಅಂತಂದು ನಾವು ಯೋಚನೆ ಮಾಡಿ ಇದನ್ನು ತೊಗೊಂಬಂದೀವಿ ರೀ. ಇದಕ್ಕಂದು ಇಲ್ಲಿಗಂತಂದ್ರೆ ಇದ್ರ ಅಗತ್ಯ ನಮಗೆ ಇದ್ದಿಲ್ಲ. ಇಷ್ಟು ದಿನ ನನ್ನ ಮಕ್ಳು ಅಂದರು ಮಮ್ಮಿ ತರಬೇಕು ಅಂತಂದು, ಈಗಿರೋ ಸಾಲನ ರಗಡ್ ಐತವ, ಮತ್ತೆ ಅಲ್ಲಿ ಅದನ್ನೆಲ್ಲಿ ತರೋಣ ಬಿಡಂತ ಸುಮ್ಮನೆ ಇದ್ದೆ ನಾನು. ಆದ್ರೆ ನೀವು ಮೊನ್ನೆ ಒಂದು ನಾನು ವೀಡಿಯೋ ಮಾಡಿದ್ದೆ, ಯಾವ ಥರ ನಾವು ಏನು ಕೆಲಸ ಮಾಡ್ಬೇಕಂತ. ಆದ್ರೆ ಕೆಲವೊಬ್ಬರು ರೊಟ್ಟಿದು ಹೇಳಿರಿ, ಕೆಲವೊಬ್ಬರು ಅಡ್ಗಿದು ಹೇಳಿರಿ. ಅದ್ರಾಗ ನಾವು ಸೀರೆದನ್ನು ಹೇಳಿರಿ. ಸೀರೆದು ಮುಂದೆ ನೋಡ್ತೀವಿ, ಮಾಡಲ್ಲ ಅಂತಲ್ಲ, ಮಾಡ್ತೀವಿ ಅದನ್ನು.
ಹ್ಞೂ.
ಸೀರೆದು ನೋಡ್ತೀವಿ. ಈಗ ಏನೈತಿ, ಸದ್ಯಕ್ಕೆ ಅಡ್ಗಿದು ಬಿಸ್ನೆಸ್ ಮಾಡಕತ್ತೀವಿ ರೀ.
ಈ
ಅದನ್ನು ನಾನು ಇಷ್ಟ ಮಾತ್ರ ಹೇಳ್ತೀನಿ, ಪೂರ್ತಿ ಹೇಳಲ್ಲ. ಯಾಕಂತಂದ್ರೆ ಮುಂದೆ ನೋಡಿರಿ ನೀವು ವೀಡಿಯೋ, ಗೊತ್ತಾಗತ್ತೆ ನಿಮ್ಗೆ.
ಮುಂದಿನ ವಿಡಿಯೋದಾಗ ಬರ್ತದೆ, ಅದು ನೋಡಿರಿ.
ಬರ್ತಾ ನೋಡಿರಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕಾ ಬೇಕ್ರಿ.
ಸಪೋರ್ಟ್ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ, ಸಪೋರ್ಟ್ ಇಲ್ಲ.
ನನ್ನ ಕೈ ರುಚಿ, ನನ್ನ ಕೈಯನ್ನ ಅಡ್ಗೆ ನೀವು ಊಟ ಮಾಡ್ಬೇಕಂತಂದ್ರೆ ಇಲ್ಲೇ ಎಲ್ಲಾರ ಸುತ್ತಮುತ್ತ ಕುಷ್ಟಗಿ ಇದು ತವ್ರಗೇರಿ ಹಿಂಗಿತ್ತಂದ್ರೆ ನಮ್ಮ ಮನೆಗೆ ಬರ್ರಿ. ನಾನು ಅಡ್ಗೆದ ಬಿಸ್ನೆಸ್ ಮಾಡಕತ್ತೀನಿ. ಅದು ಯಾವುದು ಏನು ನೋಡಿರಿ. ಏನು ಹೋಟ್ಲ ಮಾಡ್ತನಾ, ಏನು ಖಾನಾವಳಿ ಮಾಡ್ತನಾ. ಹೋಟ್ಲ ಅಂತಂದ್ರೆ ಇದು ಬಜ್ಜಿ ಇಂಥವು ಮಾಡ್ತಾರೆ, ಆ ಥರದ್ದು ಪಡ್ಡು ಈ ಥರ ಮಾಡ್ತಾರೆ.
ಹ್ಞೂ.
ಖಾನಾವಳಿ ಅಂತಂದ್ರೆ ರೊಟ್ಟಿ ಪಲ್ಯ ಈ ಥರ ಮಾಡ್ತಾರೆ. ಯಾವ್ದು ಮಾಡ್ತೀನಿ ಅದ್ರಾಗ ನೀವು ಕಾದು ನೋಡಿರಿ. ಅದು ನೀವು ಕೊಟ್ಟಿರೋ ಐಡಿಯಾನೇ ಅದು. ಅದನ್ನೊಂದು ಮಾಡ್ತೀನಿ. ಈಗ ಅದ ಪ್ರಿಪ್ರೇಷನ್ಯಾಗ ಅದೀವಿ. ಈಗ ಫ್ರಿಜ್ ತಂದಿಟ್ಟಿವಿ. ಯಾಕಂತಂದ್ರೆ ಈಗ ಪಕ್ಷ ಮಾಸ ಅಲ್ರಿ. ಅದಕ್ಕೆ ನಮ್ಮ ಯಜಮಾನ್ರು ಇದು ಹೊಸ ಕೆಲಸ ಕೈ ಇಡೋದು ಬ್ಯಾಡ, ಇದ್ರಾಗ ಇದು ಮುಗೀಲಿ, ಮುಗ್ದಿಂದ ಮಾಡೋಣ ಅದನ್ನು.
ಭಾನುವಾರ ಅಮಾಸೆ ಐತೆ. ಅಮಾಸೆ ಮುಗಿದಿಂದ.
ಐತಾರ. ಐತಾರ ಅಮಾಸೆ ಐತ್ರಿ, ಅಮಾಸ್ಯಾಗಿಂದ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಬೇಕೇ ಬೇಕ್ರಿ. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿಕ್ಕಂದ್ರೆ ಸಾಧ್ಯನೇ ಇಲ್ಲ. ಸಪೋರ್ಟ್ ಮಾಡಿರಿ. ಮತ್ತು ಅದೇನು
ಹ್ಞೂ, ನಾವು ಸಪೋರ್ಟ್ ಮಾಡಿದ್ರೆ.
ನಡ್ಬರ್ಕತ್ತೇವು.
ಹಾಂ.
ಹ್ಞೂ, ನಿಮ್ಮ ಶಾಲೆ ಯಾವ ಸೂಟಿ ಕೊಡ್ತಾರೆ?
ಮೊನ್ನೆ.
ನಮ್ಮ ಇನ್ನ ಮೂರು ಅದಾವ.
ಹ್ಞೂ.
ಮೂರು ಎಕ್ಸಾಮ್ ಅದಾವ್ರಿ.
20ನೇ ತಾರೀಕಿಗೇನು?
ಹಾಂ, 20ನೇ ತಾರೀಕು.
ನೋಡ್ರಿ ಫ್ರೆಂಡ್ಸ, ಕೆಲವೊಬ್ರು ಎಷ್ಟನೇ ಕ್ಲಾಸ್ ಅಂತ ಕಮೆಂಟ್ ಹಾಕಿರಿ. ಸೌಮ್ಯ 10ನೇ ಕ್ಲಾಸು, ಸುಪ್ರಿಯಾ 9ನೇ ಕ್ಲಾಸು, ಸಿದ್ದು 5ನೇ ಕ್ಲಾಸ್.
5.
5ನೇ ಕ್ಲಾಸ್.
ಈಗ ಸೌಮ್ಯ SLC ಅದಾಳ್ರಿ. ಆದ್ರೆ ಎಕ್ಸಾಮ್ ಅದಾವ್ರಿ ಈಗ.
ಹ್ಞೂ.
ಹಂಗಾಗಿ ಆಕಿ ಪೂರ್ತಿ ಓದದ ಓದದ ಓದದ. ನಿಜ ರೀ ಫ್ರೆಂಡ್ಸ, ನಿಜ ರೀ, ನನ್ನ ಮಕ್ಕಳು ನನಗೆ ಒಂಥರ ದೇವ್ರಿದ್ದಂಗೆ, ನಿಜ ದೇವ್ರಿದ್ದಂಗೆ. ಆದ್ರೆ ಈಗ ಮ್ಯಾಗಿ ಮಾಡಕತ್ಯಾರ ರೀ. ಅದ್ರ ಸಣ್ಣ ಸಣ್ಣ ಚೂರು ಇರ್ತಾವಲ್ಲ, ಅವನ್ನ ದೊಡ್ಡ ದೊಡ್ಡ ಮ್ಯಾಗಿ ಅದ್ರ ಹಾಕಕತ್ಯಾಳ. ಸಣ್ಣ ಸಣ್ಣ ಚೂರು ಮ್ಯಾಗಿ ಸೌಮ್ಯ ತಿನ್ನಕತ್ಯಾಳ್ರಿ. ನಿಜ ರೀ ಫ್ರೆಂಡ್ಸ.
ತಿನ್ಬಾರ್ದು ಒಣವು.
ಹ್ಞೂ, ನಿಜ. ಹೊಟ್ಟೆ ಕಡಿತೈತೆ.
ಹಾ.
ಹೊಟ್ಟೆ ಕಡಿತೈತಿ. ಆ ಥರ ರೀ ಫ್ರೆಂಡ್ಸ, ನನ್ನ ಮಕ್ಕಳು ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾವ್ರಿ, ಭಾಳ ಅಂದ್ರೆ ಭಾಳ ಸಹಾಯ ಮಾಡ್ತಾವೆ. ಮೇನ್ ಧೈರ್ಯ.
ಮತ್ತು ಅವ್ರಲಿದ್ರನ ಆಗಿದ್ದು ಊಟ ಇದು.
ಮೇನ್ ಧೈರ್ಯ.
ಅವ್ರು ಮಾಡ್ಲಿಕ್ಕಂದ್ರೆ ಏನಾಕೈತಿ?
ನನ್ನ ಮಗಳು ಇಷ್ಟು ಗಂಡು ಗಂಡು ಹುಡುಗ ಆಗಿತ್ತಂದ್ರೆ ಇಷ್ಟೊಂದು ಇಷ್ಟು ಗಂಡು ಹುಡುಗ ಏನಾರ ನನ್ನ ಮಗ ಸೌಮ್ಯ ಗಂಡು ಹುಡುಗ ಆಗಿದ್ರೆ ಇಷ್ಟೊಂದು ಸಹಾಯ ಮಾಡ್ತತ್ತಿಲ್ಲ ಗೊತ್ತಿಲ್ಲ ನನಗೆ.
ನೀನು ನೀನು ಒಬ್ಬೇಕಿನ ಕೈಲಿ ಆಕಿತ್ತ ಮಾಡೋದು?
ಆದ್ರೆ ನನ್ನ ಮಗಳು ಇವತ್ತು ನಾನು ಜೀವಂತವಾಗಿ ಅದೀನಿಪ್ಪ ಅಂತಂದ್ರೆ, ನಿಮ್ಮೆಲ್ಲರ ಜೊತೆಗೆ ನಾನು ಮಾತಾಡ್ತೀನಿ ಅಂತಂದ್ರೆ ನನ್ನ ಮಕ್ಕಳ ಕಾರಣ, ನಮ್ಮ ಯಜಮಾನ್ರ ಕಾರಣ. ಹಂಗೆ ನೀವೆಲ್ಲರೂ ಯೂಟ್ಯೂಬ್ ಮಾಡಿದ್ದು ನೀವೆಲ್ಲರೂ ಕಾರಣ ನೋಡ್ರಿ. ಸಾಕಷ್ಟು ಕೆಟ್ಟ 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 ಮಾತು.
ಅವ್ರು ಕೈ ಬಿಟ್ಬಿಡೋರು ಮಾಡತ್ತೆ ಅಂದ್ರೆ ಅವ್ರು ಆಡಿದ್ದು ಅವ್ರ ಕಡೆಗೆ ಇರ್ತದೆ.
ಈಗ ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡಕತ್ತೀವಿ ಅಂದ್ಮೇಲೆ ಅದನ್ನೆಲ್ಲ ಮರಿಬೇಕು ಮಮ್ಮಿ.
ಹ್ಞೂ. ಅವನ್ನೆಲ್ಲ ಮಾತಾಡ್ಬಾರ್ದು.
ಅದನ್ನೆಲ್ಲ ನೆನ್ಸಂದ್ರ ನಮಗೂ ಒಂಥರ.
ಅದು ನಾನು ಜೀವಂತವಾಗಿರೋವರೆಗೂ ಅವ್ರು ನನ್ನ ಕೈ ಬಿಡಗಲ್ರಿ. ನಾನು ಇರೋವರೆಗೂ ಕೈ ಬಿಡಲ್ಲ.
ಅದು ಗೊತ್ತೈತಿಲ್ಲ, ಅದು ಗೊತ್ತೈತಿಲ್ಲ, ನೀನು ಗಪ್ಪನೆ ಮುನ್ನಡೆ ಮಾಡ್ಕೊಂತ ಹೋಗ್ಬೇಕು.
ನಾನು ಇರೋವರೆಗೂ ಅವ್ರಿಗೆ ನೆಮ್ಮದಿನೇ ಇಲ್ಲ.
ಐತವ.
ಅವ್ರಿಗೆ ಐತಲ್ರಿ ಫ್ರೆಂಡ್ಸ, ಬೆಳ್ಳತನ ನಿದ್ದಿಲ್ಲ. ಬೆಳ್ಳತನ ಅವ್ರಿಗೆ ಈಕಿಗೆ ಏನು ಮಾಡಲಿ, ಈಕಿಗೆ ಏನು ಮಾಡಲಿ, ಈಕಿಗೆ ಯಾವ ಥರ ಶಿಕ್ಷೆ ಕೊಡ್ಬೇಕು, ಯಾವ ಥರ ಟಾರ್ಚರ್ ಕೊಡ್ಬೇಕು, ಈಕಿನ ಯಾವ ಥರ ಅಳಿಸ್ಬೇಕು, ಈಕಿನ ಯಾವ ಥರ ಮೂಲೆ ಗುಂಪೆ ಮಾಡಿ ಕುಂದರ್ಸ್ಬೇಕು, ಈಕಿನ ಯಾವ ಥರ ಇದನ್ನು ಮಾನಸಿಕ ಮಾಡ್ಬೇಕು. ಅವ್ರಿಗೆ ನಿದ್ದಿನ ಇಲ್ಲ. ಅವ್ರಿಗೆ ಊಟ ಮಾಡಿದ್ದು ಹೊಟ್ಟಿಗೆ ತವಲ್ತಂತ್ರಿ ನನ್ನ ಚಿಂತ್ಯಾಗ.
ಹ್ಞೂ. ಅಲ್ಲೇ ಇರ್ತದೆ, ಅವ್ರು ಏನು ಮಾಡೋದು?
ಅವ್ರ ಮನೆಗೆ ನಾನು ಕೊಡಂತ ಹೋಗಲ್ಲ, ಇಡಂತ ಹೋಗಲ್ಲ, ಅವ್ರಿಗೇನೋ ಅವ್ರು ಸರಿಸಿನ ಹೋಗಲ್ಲ.
ಹ್ಞೂ.
ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಯಾವ ಸಂಬಂಧಿಕರು ಸರಿಸಿ ಹೋಗಿಲ್ಲ. ಎಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಅದಾರ ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಮ್ಯಾಗ ದ್ವೇಷ. ಪಾಪ ಅವ್ರದ್ದು ಏನು ಆಸ್ತಿ ಅಂತಸ್ತು ಕಲ್ಸ್ಕೊಂಡಿನಿ ಅಂದ್ಬಿಡು ನಾನು.
ಹೋಗ್ಲಿ ಬಿಡು. ಅವ್ರ ಕೆಟ್ಟ ಅವ್ರ ಕಡೆಗೆ ಅವರಿದ್ದ ಅವ್ರು ಆಡಿದ್ದ ಅವ್ರ ಕಡೆಗೆ ಇರ್ತವೆ, ನಮ್ಮನ್ನೇನು ಮಾಡೋದಿಲ್ಲ.
ಯಾಕಂದ್ರೆ ಫ್ರೆಂಡ್ಸ, ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕಾ ಬೇಕಾ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿಂದ ನನ್ನ ಕೈಯಾನ ಅಡ್ಗೆ ನಿಮ್ಗೆ ಊಟ ಮಾಡ್ಬೇಕಂತ ಅನ್ಸಿದ್ರೆ ನಮ್ಮ ಮನೆಗೆ ಧಾರಾಳವಾಗಿ ಬರ್ರಿ.
ಮಮ್ಮಿ ಬಂದಿಗೆ.
ಊಟ ಮಾಡಿ ಊಟ ಮಾಡಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಮತ್ತೆ ನಮಗೂ ಲಾಭ ಆಗು, ನಮಗೂ ಏನು ಇದು ಆಸೆ ಇರ್ತೈತೆ ಅಲ್ರಿ, ನಮಗೂ ಒಂದು 4 ರೂಪಾಯಿ ಅಂತ ಇರ್ತ. ನಾವು ಸಸ್ತದಾಗ ಚಾಲು ಮಾಡಕತ್ತೀವಿ ರೀ. ನಾವು ಏನು ದೊಡ್ಡ ರೇಟ್ನಾಗಿಲ್ಲ, ನಾವು ಮಾಡೋದಿನ್ನ ಸಣ್ಣದು, ಹಂಗಾಗಿ ಸ್ವಲ್ಪ ಚಾರ್ಜ್ ಇರ್ತೈತಿ. ಈ ಅಕ್ಕಗ, ಈ ನಿಮ್ಮ ಸಿಸ್ಟರ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತಿ. ಸಪೋರ್ಟ್ ಮಾಡಿರಿ. ನೀವು ದುಡ್ಡು ಕೊಟ್ಟರ ನನಗೆ ಸಪೋರ್ಟ್ ಮಾಡ್ಬೇಕಂತ ಏನಿಲ್ಲ. ನನಗೆ ನೀವು ಸಹಾಯ ಮಾಡಬೇಕು, ದುಡ್ಡು ಕೊಡಬೇಕು, ಇಲ್ಲ ಇವ್ರಿಗೆ ಏನಾರು ಕೊಡಿಸ್ಬೇಕು, ಇಲ್ಲ ಇವ್ರಿಗೆ ದುಡ್ಡು ಕೊಡಬೇಕು, ಬ್ಯಾಡ್ರಿ. ಏನು ಆ ಥರ ನನಗೇನು ಇಲ್ಲ.
ಯಾವುದು ಬೇಡ.
ನೀವು ವಿಡಿಯೋ ಫುಲ್ಲು ನೋಡಿರಿ, ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇಷ್ಟರಿ ನಾನು ನಿಮ್ಮ ಹತ್ರ ಕೇಳ್ಕೊಳೋದು.
ಅದ ಒಂದು ರೊಕ್ಕ ಕೊಟ್ಟಂಗೆ.
ವಿಡಿಯೋ ಫುಲ್ಲು ನೋಡಿ. ನಿಮ್ಗೆ ಏನೇ ಏನೇ ಬಿಜಿ ಅದೀವಪ್ಪ, ನಾವು ಕೆಲಸದಾಗ ಅದೀವಿ, ನೋಡೋಕ್ಕಾಗಲ್ಲ ಅಂತಂದ್ರೆ ಒಂದು ಕಡೆ ಎಲ್ಲಾರ ಹಚ್ಚಿಟ್ಟು ಬಿಡ್ರಿ. ನಿಮ್ಮ ಕೈ ಮುಗಿದು ಬೇಡ್ಕೊಂತೀನಿ, ಹಚ್ಚಿಟ್ಬಿಡ್ರಿ. ಒಂದು ಕೈ ಮುಗಿದು ಬೇಡ್ಕೊಂತೀನಿ ನಿಮ್ಮನ್ನ, ಒಂದು ಕಡೆ ಹಚ್ಚಿಡ್ರಿ. ನಿಮ್ಮ ಕೆಲಸ ನೀವು ಮಾಡಿರಿ. ನಾ ಅಡ್ಗೆ ಮಾಡ್ತಿರ್ತೀರಿ, ಊಟ ಮಾಡ್ತಿರ್ತೀರಿ, ಏನೇ ಮಾಡಿರಿ ನೀವು ನಿಮ್ಮ ಕೆಲಸನ. ನಾನು ವಿಡಿಯೋ ಒಂದು ಸ್ವಲ್ಪ ಹಚ್ಚಿಟ್ಟು ಬಿಡ್ರಿ. ಯಾಕಂತಂದ್ರೆ ಅದ್ರಲ್ಲಿದ್ದ ಒಂದು ಸ್ವಲ್ಪ ವ್ಯೂಸ್ ಅಂತ ಬರ್ತವೆ. ನೀವು ಎಲ್ಲೇ ಇರ್ರಿ, ಬೆಂಗಳೂರು ಇರ್ರಿ, ಯಾವುದೇ ದೊಡ್ಡ ಎಲ್ಲೆಲ್ಲಾರು ನೋಡಕತ್ತೀರಿ ನಮ್ಮ ವಿಡಿಯೋನ, ಅವ್ರಿಗೆಲ್ಲರಿಗೂ ಹೇಳಕತ್ತೀನಿ ನಾನು.
ಹ್ಞೂ.
ಕೈ ಮುಗಿದು ಬೇಡ್ಕೊಂತೀನಿ ರೀ ಫ್ರೆಂಡ್ಸ, ದಯವಿಟ್ಟು ಕಮೆಂಟ್ ಮಾಡಿರಿ. ಅಕ್ಕ ನಾವು ಈ ಊರ್ಲಿದ್ದ ಇಷ್ಟು ನಿಮಗೆ ಸಪೋರ್ಟ್ ಮಾಡಕತ್ತೀವಿ ಅಕ್ಕ, ನಿಮ್ಮ ವಿಡಿಯೋ ನೋಡ್ತೀವಿ ಅಕ್ಕ ಅಂತ ಕಮೆಂಟ್ ಮಾಡಿರಿ. ನಾನು ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ನೀವು ಎಲ್ಲೇ ಇರ್ರಿ, ಬಟ್ ನನಗೆ ಸಪೋರ್ಟ್ ಮಾಡಿರಿ. ಹೋಗಿ ಅವ್ರಿಗೆ ದುಡ್ಡ ಕೊಟ್ಟು ನಾವು ಸಪೋರ್ಟ್ ಮಾಡೋದು, ಸಪೋರ್ಟ್ ಮಾಡಿ ಬ್ಯಾಡ್ರಿ. ನೀವು ವಿಡಿಯೋ ನೋಡಿರಿ. ಯಾಕಂತಂದ್ರೆ ದೇವ್ರನ ನಮ್ಮನ್ನ ಈಗ ನಾನು ದೇವ್ರಿಗೆ ಬೇಡ್ಕೊಳಕತ್ತೀನಪ್ಪ ಅಂತಂದ್ರೆ ಸಾಯಿಬಾಬಾಗ ಆತನ ನನಗೆ ಎದ್ದು ಬಂದು ಸಹಾಯ ಮಾಡಂಗಿಲ್ರಿ. ಆತ ನಿಮ್ಮೆಲ್ಲರ ರೂಪದಾಗ ಅದಾನ್ರಿ, ನಿಮ್ಮೆಲ್ಲರ ರೂಪದಾಗ ನನಗೆ ಬಂದು ಸಹಾಯ ಮಾಡಕತ್ತೇನ್ರಿ. ಅಷ್ಟೇ ರೀ ಫ್ರೆಂಡ್ಸ, ನಾನು ಇನ್ನು ಹೆಚ್ಚಿಗೆ ಏನು ಕೇಳಲ್ರಿ ನಿಮ್ಮನ್ನ.
ಇದೊಂದು ಭಾಳ ಆಸೆ ಇತ್ತು ನಮ್ಮ ಮನ್ಯಾಗ ಎಲ್ಲರಿಗೆ, ಇದೊಂದು ಆತ್ರಿ.
ಹ್ಞೂ ಹ್ಞೂ ನನ್ನ ಮಕ್ಕಳಿಗೆ ಅಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿ. ಭಾಳ ದಿನದಿಂದ ಫಸ್ಟ್ನೇ ಪೇಮೆಂಟ್ ಬಂದಾಗನ ಇತ್ತು ರೀ ಅವ್ರಿಗೆ. ಅವರು ಅವಾಗ ಗಂಟು ಬಿದ್ದಿದ್ರು, ನಾನು ಬ್ಯಾಡ ಅಂತ ಸುಮ್ಮನೆ ಇದ್ದೆ. ಆದ್ರೆ ನಾನು ಅದನ್ನ ಒಟ್ಟ ಆಯ್ಕೊಡ್ಲಿಲ್ಲ ರೀ. ಅಂದ್ರೆ ಏನು ಹ್ಞೂ ತರಕ್ಕೆ ಬಿಡ್ಲಿಲ್ಲ ನಾನು.
ಮಾಡಿಕೊಳ್ಳಿಲ್ಲ. ತರ್ಗೊಳ್ಳಿಲ್ಲ.
ಆದ್ರೆ ಈಗ ನೀವು ಕೊಟ್ಟಿರೋ ಐಡಿಯಾ, ಹೋಟ್ಲ್ ಬಿಜಿನೆಸ್, ಹೋಟ್ಲ್ದು ಐಡಿಯಾಯಿಂದ ನನಗೆ ಬಂತ್ರಿ ತಲೆಯಾಗ.
ಹ್ಞೂ.
ಹಾಗಾಗಿ ನಾನು ಇದನ್ನು ತೊಗೊಂಬಂದೀನಿ ರೀ. ಯಾಕಂತಂದ್ರೆ ಸ್ವಲ್ಪ ಹಿಟ್ಟು ಗಿಟ್ಟು ಏನಾರ ಉಳಿದ್ರ ಅದನ್ನು ಸ್ವಲ್ಪ ಇದ್ರಾಗ ಇಡಾಕೆ ಬರುತ್ತಾ ಅಂತ ಮಾಡೀವ್ರಿ. ಅದು ಎಲ್ಲ ನಾವು ಚಾಲು ಮಾಡಿಂದ ಅದ್ರದ್ದು ಒಂದು ಬ್ಲಾಗ್ ಮಾಡ್ತೀವಿ ರೀ. ರೊಟ್ಟಿದಾತು, ಬಿಸ್ನೆ ಎಲ್ಲದು ಮಾಡ್ತೀವಿ, ಮಾಡಲ್ಲ ಅಂತಲ್ಲ, ಎಲ್ಲದು ನಿಮಗೆಲ್ಲ ಕ್ಲಿಯರಾಗಿ ಹೇಳ್ತೀವಿ.
ಮಾಡಬೇಕು ಮತ್ತೆ.
ಹ್ಞೂ, ಕ್ಲಿಯರಾಗಿ ಎಲ್ಲ ಹೇಳ್ತೀವಿ. ಬಾಯ್ ರೀ.